ಈ ಪುಸ್ತಕ ಬರೆದಿದ್ದಕ್ಕಾಗಿ ನಿಮಗೆ ಧನ್ಯವಾದ ಹೇಳಲು ಇಷ್ಟಪಡ್ತೀನಿ ಸರ್. ನನಗನಿಸುತ್ತೆ ನಮ್ಮಲ್ಲಿ ಅನೇಕರಿಗೆ ಮತ್ತು ಖಂಡಿತವಾಗಿಯೂ ನನಗಂತೂ ಈ ಪುಸ್ತಕದ ಅವಶ್ಯಕತೆ ಇತ್ತು. ಇದರಲ್ಲಿ ಒಂದು ಅಧ್ಯಾಯ ನನ್ನ ಗಮನ ಸೆಳೆಯಿತು. ಅಧ್ಯಾಯ 84ರಲ್ಲಿ "We don't love people, we love the ghosts of our imagination until reality shatters the dream" ಅಂತ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಸಹಾಯ ಮಾಡಿ. ನಮ್ಮ ಮನಸ್ಸಿನಲ್ಲಿರುವ ಪ್ರೀತಿಯ ಪ್ರತಿಮೆಗೆ ಯಾಕೆ ಅಂಟಿಕೊಳ್ಳುತ್ತೇವೆ?
ನೀವು ಕೇವಲ ಪ್ರಜ್ಞೆ ಇಲ್ಲದ ಕಲ್ಲಿನಂತಹ ಒಂದು ವಸ್ತುವಾದಾಗ ನೀವು ಹೋಗುವ ದಿಕ್ಕು ನಿಮ್ಮದಾಗಿರುವುದಿಲ್ಲ, ಆದರೆ ನಿಮ್ಮ ಮೇಲೆ ಕಾರ್ಯನಿರ್ವಹಿಸುವ ವಿಭಿನ್ನ ಶಕ್ತಿಗಳ ಪರಿಣಾಮವಾಗಿರುತ್ತೆ. ನಮ್ಮ ಮೇಲೆ ಹೆಚ್ಚಿನ ಸಮಯದಲ್ಲಿ ಹೆಚ್ಚಿನ ಶಕ್ತಿಗಳು ನಮಗೆ ಒಂದು ತುಂಬಾ ಹಳೆಯ ಮಾದರಿಯಲ್ಲಿ ನಂಬಿಕೆ ಇರಿಸುವ ಉದ್ದೇಶದಿಂದ ಕಾರ್ಯನಿರ್ವಹಿಸುತ್ತಿವೆ. ನೀವು ಬೆಳೆಯುತ್ತೀರಿ, ನೀವು ಒಂದಿಷ್ಟು ಎಜುಕೇಶನ್ ಪಡೆಯುತ್ತೀರಿ, ಆಮೇಲೆ ಮದುವೆ ಆಗ್ತೀರಿ, ನಂತರ ನಿಮಗೆ ಮಕ್ಕಳಾಗ್ತವೆ. ಇದಕ್ಕೆ ಹ್ಯಾಪಿ ಲೈಫ್ ಅಂತ ಹೇಳಲಾಗುತ್ತೆ. ಇದನ್ನು ಮತ್ತೆ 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 ಮತ್ತು ತುಂಬಾ ಬಾರಿ ಪುನರಾವರ್ತಿಸಲಾಗುತ್ತದೆ. ಅದು ನಿಮ್ಮೊಳಗೆ ಸೇರಿಕೊಂಡು ಬಿಡುತ್ತದೆ. ಇದು ಒಂದು ಕಲ್ಲನ್ನು ಮತ್ತೆ ಮತ್ತೆ ಒಂದೇ ದಿಕ್ಕಿಗೆ ಒದೆಯುತ್ತಿರುವ ಹಾಗೆ. ಆ ಕಲ್ಲಿಗೆ ತನ್ನದೇ ಆದ ಇಚ್ಛೆ ಇರುವುದಿಲ್ಲ, ಕಲ್ಲಿಗೆ ತನ್ನದೇ ಆದ ಫ್ರೀವಿಲ್ ಇರುವುದಿಲ್ಲ. ಒಂದು ಫಿಲ್ಮ್ ನೋಡುವಾಗ ನೀವು ವಿಶೇಷವಾಗಿ ಭಾರತದಲ್ಲಿ ನೋಡಿದ್ರೆ, ನಾವು ನೋಡುವ ಹೆಚ್ಚಿನ ಫಿಲ್ಮ್ಗಳು ಒಬ್ಬ ಪುರುಷ ಮತ್ತು ಒಬ್ಬ ಮಹಿಳೆಯ ಬಗ್ಗೆ ಇರುತ್ತವೆ. ಅಥವಾ ನಿಮ್ಮ ನೆಚ್ಚಿನ ರೊಮ್ಯಾಂಟಿಕ್ ಹಾಡನ್ನು ಪದೇ ಪದೇ ಕೇಳುವುದು. ನಿಮಗೆ ಒಂದೇ ದಿಕ್ಕಿಗೆ ಸತತವಾಗಿ ಒದೆಯಲಾಗ್ತಿದೆ ಅಂತ ನಮಗೆ ಎಂದಿಗೂ ಅನಿಸುವುದಿಲ್ಲಲ್ವಾ? ನೀವು ಅದನ್ನು ಮೃದುವಾದ, ನಯವಾದ, ಸಿಹಿಯಾದ, ಚಿಕಿತ್ಸೆ ನೀಡುವ ಹಿತಕರ ಸಂಗತಿ ಎಂದು ಭಾವಿಸುತ್ತೀರಿ. ನೀವು ಯಾವುದನ್ನು ನಿಮ್ಮ ಆಯ್ಕೆ ಅಂತ ಏನು ಹೇಳ್ತೀರೋ ಅದು ನಿಮ್ಮ ಆಯ್ಕೆಯಲ್ಲ, ನಿಮ್ಮನ್ನು ಒತ್ತಾಯಿಸಲಾಗಿದೆ. ಆದರೆ ಅದು ಅಪ್ರಜ್ಞಾಪೂರ್ವಕವಾಗಿ ಮತ್ತು ಒಂದು ಸಭ್ಯ ರೀತಿಯಲ್ಲಿ.